Hi guys, welcome back to my new vlog. ಮತ್ತೆ ಹೇಗಿದ್ದೀರಾ ಎಲ್ಲರೂ? ನಾನು ಈಗ ತಾನೇ ನನ್ನ ಡ್ಯೂಟಿ ಮುಗಿಸ್ಕೊಂಡು ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಮನೆಗೆ ತಲುಪಿದಷ್ಟೇ. ಈಗ ಒಂದು ಕಷಾಯ ಇಟ್ಟು ಕುಡಿಬೇಕು. ನಾವು ಸಂಜೆ ಟೀ ಕಾಫಿ ಎಲ್ಲ ಎಂತ ಕುಡಿಯುವುದಿಲ್ಲ, ಕಷಾಯ ಇಟ್ಟು ಕುಡಿತೇವೆ. ಹಾಗೆ ಇವತ್ತು ತಿಂಡಿ ಎಂತಪ್ಪ ಅಂತ ಹೇಳಿದ್ರೆ ಇಡ್ಲಿ. ನಮ್ಮ ಹೋಟ್ಲಲ್ಲಿ ಒಂದು 4 ಇಡ್ಲಿ ಉಳಿದಿತ್ತು ಆಯ್ತಾ, ಹಾಗೆ ಅದನ್ನು ತಗೊಂಡು ಬಂದೆ. ಇಡ್ಲಿ ಜೊತೆಗೆ ಚಿಕನ್ ಸಾಂಬಾರ್ ಇದ್ರೆ ತಿನ್ಲಿಕ್ಕೆ ಖುಷಿ ಆಗ್ತದಲ್ಲ, ಅದಕ್ಕೆ ಸ್ವಲ್ಪ ಚಿಕನ್ ಸಾಂಬಾರ್ ತಗೊಂಡು ಬಂದೆ ಹೋಟ್ಲಿಂದ. ಈಗ ಗಮ್ಮತ್ ಮಾಡಿ ತಿನ್ಬೇಕು. ಹಾಗೆ ಅದಕ್ಕಿಂತ ಮುಂಚೆ ಕಷಾಯ ಇಡಬೇಕು. ಕಷಾಯ ಸ್ವಲ್ಪ ತಣ್ಣಗಾಗ್ಬೇಕಲ್ಲ, ಬಿಸಿ ಬಿಸಿ ನಮಗೆ ಕುಡಿಯುವುದು ಅಂದ್ರೆ ದೊಡ್ಡ ಒಂದು ಸಂಕಟದ ಕೆಲಸ. ಮಕ್ಕಳಂತೂ ಬಿಸಿ ಬಿಸಿ ಮುಟ್ಟುವುದೇ ಇಲ್ಲ. ಮತ್ತೆ ನನಗೆ ಸಹ ಸ್ವಲ್ಪ ಉಗುರು ಬೆಚ್ಚ ಇದ್ರೆ ಮಾತ್ರ ಖುಷಿ ಆಗೋದು. ಮತ್ತೆ ನೀವೆಲ್ಲ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ? ನಾನಂತೂ ತುಂಬ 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 ಖುಷಿಯಾಗಿದ್ದೇನೆ. ಈಗ ಎಂತೂ ಮಕ್ಕಳಿಗೆ ಸ್ಕೂಲ್ ಶುರು ಆಯ್ತಲ್ಲ, ಹಾಗೆ ಇನ್ನು ಖುಷಿಯಾಗಿ ಇರ್ತೇನೆ ಬಿಡಿ. ಅದಮ್ಮೆ
ಆಯ್ತಮ್ಮ, ಮಕ್ಕಳಿಗೆ ಶಾಲೆ ಸ್ಟಾರ್ಟ್ ಆಯ್ತಲ್ಲ, ಇನ್ನು ಖುಷಿ.
ಹಾಗೆ ಈಗ ಬಂದು ಸ್ವಲ್ಪ ಕೂತ್ಕೊಂಡು ಒಂದು ವ್ಲಾಗ್ ಶುರು ಮಾಡುವ ಅಂತೇಳಿ ಶುರು ಮಾಡ್ತಾ ಇದ್ದೇನೆ. ಮತ್ತೆ ಒಂದು ಎರಡು ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು. ಹಾಗೆ ಇವತ್ತೊಂದು ಖುಷಿಯ ವಿಷಯ ಉಂಟು, ಮತ್ತೊಂದು ಬೇಜಾರಿನ ವಿಷಯ ಉಂಟು. ನಾನು ಫಸ್ಟಿಗೆ ಬೇಜಾರಿನ ವಿಷಯವೆಂತ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೇನೆ, ಆಮೇಲೆ ಖುಷಿಯ ವಿಷಯ ಹೇಳ್ತೇನೆ. ಯಾಕೆ ಗೊತ್ತುಂಟಾ, ನಾವು ಮತ್ತೆ ಖುಷಿಯ ವಿಷಯವನ್ನು ಹೇಳುವಾಗ ಈ ಬೇಜಾರಿನ ವಿಷಯ ಉಂಟಲ್ವಾ, ಅದು ಮರ್ತೆ ಹೋಗಿ ನಾವು ಖುಷಿಯಲ್ಲಿ ಖುಷಿಯಾಗಿ ತೇಳ್ತಾ ಇರ್ತೇವೆ ನೋಡಿ. ಅದಕ್ಕೆ ಬನ್ನಿ ಇವಾಗ ನಂದು ಫಸ್ಟಿಗೆ ಬೇಜಾರಿನ ವಿಷಯ ಎಂತ ಅಂತ ಹೇಳ್ತೇನೆ. ನಿಮಗೆಲ್ಲರಿಗೂ ಗೊತ್ತೇ ಉಂಟು, ಧನರಾಜಾಚಾರ್ಯ ಇದ್ದಾರಲ್ವಾ, ಅವರ ಹೆಂಡತಿ ಪ್ರಜ್ಞಾಚಾರ್ಯ ಅವರದ್ದು ಮೊನ್ನೆ ಸೀಮಂತ ಆಯಿತು ಸಂಡೇ, ಇದೇ 16 ತಾರೀಕಿಗೆ ಆದಿತ್ಯವಾರ ಅವರದ್ದು ಸೀಮಂತ ಆಯಿತು. ಸೊ ಸೀಮಂತಕ್ಕೆ ನನ್ನನ್ನು ಕೂಡ ಕರೆದಿದ್ರು, ನೀವು ಕೂಡ ಬನ್ನಿ, ನಿಮ್ಮ ಫ್ಯಾಮಿಲಿ ಎಲ್ಲರನ್ನು ಕರ್ಕೊಂಡು ಬನ್ನಿ ಅಂತ ತುಂಬ ಪ್ರೀತಿಯಿಂದ ನನ್ನನ್ನು ಇನ್ವೈಟ್ ಮಾಡಿದ್ರು. ನನಗಂತೂ ತುಂಬ ಖುಷಿ ಆಯಿತು. ಯಾಕಂದರೆ ಜನ, ಈಗಿನ ಜನ ಹೇಗೆ ಅಂತ ಹೇಳಿದರೆ, ಕೆಲವರು, ಎಲ್ಲರಲ್ಲ, ಕೆಲವರು ಅವರು ಒಂದು ಅವರ ಒಂದು ಸ್ಟ್ಯಾಂಡರ್ಡ್ ನೋಡ್ತಾರೆ, ಅವರ ಸ್ಟ್ಯಾಂಡರ್ಡ್ ತಕ್ಕನಾಗಿರುವವರನ್ನು ಮಾತ್ರ ಕರೀತಾರೆ ಅವರ ಮನೆ ಫಂಕ್ಷನ್ ಅದು ಇದು ಇದ್ದರೆ. ಮತ್ತೆ ಸ್ವಲ್ಪ ಪಾಪದವರು ಅಂದರೆ ಚೀಪಾಗಿ ಕಾಣೋರಿದ್ದಾರೆ. ಹಾಗೆ ಯೂಟ್ಯೂಬಲ್ಲಿ ಕೂಡ ಹಾಗೆ ಸ್ವಲ್ಪ ದೊಡ್ಡ ದೊಡ್ಡ ಯೂಟ್ಯೂಬರ್ ಅಂತ ಹೇಳಿದರೆ ಅವರ ಒಂದು ಲೆವೆಲಿಗಿರುವವರನ್ನು ಕರೆಯುವುದು ಸಾಮಾನ್ಯವಾಗಿ ಇರುವಂಥದ್ದೇ. ಆದರೆ ನಮ್ಮಂಥ ಸಣ್ಣ ಪುಟ್ಟ ಯೂಟ್ಯೂಬರ್ಸ್ ಅವರು ಕರೀತಾರಲ್ಲ ಅಂತ ನನಗೆ ಖುಷಿ ಆಯಿತು ನನಗೆ. ಅಂದರೆ ಪ್ರಜ್ಞನಿಗೆ ಮೊದಲಿಂದಲೂ ದೊಡ್ಡಸ್ತಿಗೆ ಎಲ್ಲ ಇಲ್ಲ. ಅವರು ಹೇಗೆ ಅಂತ ಹೇಳಿದರೆ ಎಲ್ಲರೂ ನಮ್ಮವರೇ ಅಂತ ನೋಡುವವರು. ನನಗೆ ಅವ್ರ ಫ್ರೆಂಡೇ, ಮೊದಲಿಂದ ಫ್ರೆಂಡ್ ಆಗಿದ್ದೇವೆ ನಾವೊಂದು 2-2.5 ವರ್ಷದಿಂದ ತುಂಬ ಕ್ಲೋಸ್ ಆಗಿದ್ದೇವೆ, ಫ್ರೆಂಡ್ಸ್ ಆಗಿದ್ದೇವೆ. ಆದರೆ ನಾವೀಗ ನಾನೇನು ದೊಡ್ಡ ಯೂಟ್ಯೂಬರ್ ಅಲ್ಲ, ಆದರೂ ಕೂಡ ನನ್ನ ಇನ್ವೈಟ್ ಮಾಡಿದ್ರಲ್ಲ, ನಂಗೆ ಅದು ತುಂಬ ಖುಷಿ ಆಯಿತು. ಅವರ ಫ್ಯಾಮಿಲಿ ಅಲ್ಲ ನಾನು, ಮತ್ತು ಫ್ರೆಂಡ್ಸಲ್ಲೇ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ. ಹಾಗಂತೇಳಿ ಎಲ್ಲರನ್ನು ನಮ್ಮ ಫಂಕ್ಷನಿಗೆ ಇನ್ವೈಟ್ ಮಾಡಲಿಕ್ಕೆ ಆಗ್ತದಾ? ಇಲ್ವಲ್ಲ. ಆದರೂ ನನ್ನನ್ನು ಅವರಷ್ಟು ಪ್ರೀತಿಯಿಂದ ಇನ್ವೈಟ್ ಮಾಡಿದ್ರಲ್ವಾ. ಸೊ ನಾನು ಖುಷಿ ಆಯಿತು ನನಗೆ, ಹೋಗಬೇಕು ಅಂತ ಅನ್ಕೋತಾ ಇದ್ದೆ. ಹಾಗೆ ಇಲ್ಲಿ ನೋಡ್ಬೋದು ನೀವು, ಇದು ಪ್ರಜ್ಞಾಚಾರ್ ಅವರದ್ದು ಸೀಮಂತದ ಇನ್ವಿಟೇಷನ್ ಕಾರ್ಡ್. ಎಷ್ಟು ಚೆನ್ನಾಗಿದೆ ಅಲ್ವಾ? ನನಗೆ ನೋಡಿದ ತಕ್ಷಣ ತುಂಬ ಖುಷಿಯಾಯಿತು. ಹಾಗೆ ಇಲ್ಲಿ ಆಗಮನವೇ ಪ್ರೀತಿಯ ಆಶೀರ್ವಾದ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅದುವೇ ನೀವು ನೀಡುವ ಉಡುಗೊರೆ ಅಂತ ಮೆನ್ಷನ್ ಮಾಡಿದ್ದಾರೆ. ಈ ಸೀಮಂತ ಕಾರ್ಯಕ್ರಮ ಉಂಟಲ್ಲ, ನಮ್ಮ ಪುತ್ತೂರಲ್ಲೇ ನಡೆದಿರುವಂಥದ್ದು. ಪುತ್ತೂರಲ್ಲಿ ಬೊಳುವಾರಲ್ಲಿ ವಿಶ್ವಕರ್ಮ ಸಭಾಭವನ ಇದೆ, ಅದರಲ್ಲಿ ಆಗಿರುವಂಥದ್ದು. ನಮಗೆ ನಮ್ಮ ಮನೆಯಿಂದ ಕೇವಲ ಒಂದು 15 ನಿಮಿಷ ಅಷ್ಟೇ ಇರೋದು. 15 ನಿಮಿಷ ಬೇಕು ಅಂತಿಲ್ಲ, 10 ನಿಮಿಷ, 10ರಿಂದ ಒಂದು 12 ನಿಮಿಷ ಇರ್ಬೋದು ಅಷ್ಟೇ ಇಲ್ಲಿಂದ ತಲುಪಲಿಕ್ಕೆ. ಇಷ್ಟು ಹತ್ತಿರ ಅವರು ಸೀಮಂತ ಕಾರ್ಯಕ್ರಮ ಮಾಡಿಕೊಂಡು ನನಗೆ ಹೋಗ್ಲಿಕ್ಕಾಗಲಿಲ್ಲ ಅಂತ ತುಂಬ ಬೇಜಾರಾಯಿತು. ಯಾಕೆ ನಾನು ಹೋಗ್ಲಿಕ್ಕಾಗಲಿಲ್ಲ ಅಂತ ಹೇಳಿದರೆ, ಆದಿತ್ಯವಾರ ಅಂದರೆ 16 ತಾರೀಕಿಗೆ ಇವರು ಸೀಮಂತ ಕಾರ್ಯಕ್ರಮ ಇದ್ದದಲ್ವಾ, 16ಕ್ಕೆ ನಮ್ಮ ಮನೆಗೆ ತೋಟಕ್ಕೆ ಕೆಲಸಕ್ಕೆ ಜನ ಬಂದಿದ್ದರು. ಇದು ಸಡನ್ನಾಗಿ ಡಿಸೈಡ್ ಆದಂಥದ್ದು. ಶನಿವಾರದ ಹೊತ್ತು ನಮ್ಮ ಯಜಮಾನ್ರು ಹೇಳಿದರು, ನಾಳೆ ಒಂದು 5-6 ಜನ ಕೆಲಸಕ್ಕೆ ಬರ್ತಾರೆ, ಅವರಿಗೆ ಎಂತೆಲ್ಲ ಬೇಕು ಅದೆಲ್ಲ ರೆಡಿ ಮಾಡಿಕೋ ನಾಳೆಗೆ ಅಂತ. ಸೊ ನಮ್ಮ ಮನೆಯಲ್ಲಂತೂ ಎಲ್ಲ ಕೆಲವೊಂದು ದಿನಸಿ ಐಟಮ್ ಎಲ್ಲ ಖಾಲಿಯಾಗಿತ್ತು. ಹಾಗೆ ಶನಿವಾರದಂದು ನಾನು ಅಂದರೆ ಆದಿತ್ಯವಾರಕ್ಕೆ ಏನೆಲ್ಲ ಮಾಡಬೇಕು, ಅದು ಇದು ಅದಕ್ಕೆ ಏನೆಲ್ಲ ಐಟಮ್ ಬೇಕು ಎಲ್ಲವನ್ನು ಅಂಗಡಿಯಿಂದ ತರೋದಾಗಿರ್ಬೋದು. ಶನಿವಾರ ಅಂತೂ ಮಕ್ಕಳಿಗೆ ಮಧ್ಯಾಹ್ನ ತನಕ ಸ್ಕೂಲ್ ಇರೋದ್ರಿಂದ ಈ ಮಕ್ಕಳನ್ನು ಹಿಡ್ಕೊಂಡು ದಿನಸಿ ಅಂಗಡಿ ಅಲ್ಲಿ ಇಲ್ಲಿ ಸುತ್ತಾಡೋದೇ ಆಯಿತು ನನಗೆ. ಸೊ ಹಾಗಾಗಿ ನನಗೆ ಈ ಸೀಮಂತದ ಕಾರ್ಯಕ್ರಮದ್ದು ಮರ್ತೇ ಹೋಗಿತ್ತು. ಮತ್ತು ಆದಿತ್ಯವಾರ ಅಂತೂ ಕೆಲಸದವರಿದ್ದರಲ್ಲ, ಅವ್ರ ಜೊತೆ ನಾವು ಸೇರಿಕೊಂಡು ಕೆಲಸ ಮಾಡ್ತಾ ಇದ್ದೆವು. ಮತ್ತು ಅವರಿಗೆ ಟೈಮ್ ಟು ಟೈಮ್ ಊಟ, ತಿಂಡಿ, ಕಾಫಿ ಅಂತ ಕೊಡೋದ್ರಲ್ಲೇ ಬ್ಯುಸಿಯಾದೆ ನಾನು. ಮತ್ತು ಏನಪ್ಪ ಅಂದರೆ, ನಮಗೂ ಕೂಡ ಆದಿತ್ಯವಾರ ಒಂದು ದಿವಸ ರಜೆ ಇರೋದ್ರಿಂದ ಆ ಆದಿತ್ಯವಾರ ನಾವು ತೋಟದ ಕೆಲಸ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಕೆಲಸವನ್ನು ಮಾಡಿಕೊಳ್ತೇವೆ. ಇಲ್ಲಾಂದರೆ ಸೋಮವಾರದ ಶನಿವಾರ ತನಕ ನಮಗೆ ಹೊರಗಡೆ ಹೋಗಿ ದುಡಿಯುವುದೇ ಆಗ್ತದೆ. ಹಾಗೆ ಈ ಒಂದು ಗಡಿಬಿಡಿಯಲ್ಲಿ ಉಂಟಲ್ಲ, ನನಗೆ ಸೀಮಂತಕ್ಕೆ ಹೋಗೋದು ಮತ್ತೆ ಹೋಗಿ ನನಗೆ ಎಷ್ಟು ಬೇಜಾರಾಗ್ತಿದೆ ಅಂತ ಹೇಳಿದರೆ, ನಾನೇನು ಗೊತ್ತಾ, ಇದು ಮರಿಬಾರ್ದು ಅಂತ ಹೇಳಿ ನನ್ನೊಂದು ಮಿನಿ ಡೈರಿ ಇದೆ, ಸಣ್ಣ ಒಂದು ಡೈರಿ, ಅದರಲ್ಲಿ ಬರೆದಿಟ್ಕೊಂಡಿದ್ದೆ. ಅಂದರೆ 16 ತಾರೀಕಿಗೆ ಪ್ರಜ್ಞಂದು ಸೀಮಂತ ಇದೆ, ನಾನು ಹೋಗಬೇಕು ಅಂತೇಳಿ. ಅದೇನೋ ಹೇಳ್ತಾರಲ್ವ, ಪುಸ್ತಕದಲ್ಲಿದ್ದರೆ ಸಾಲದು ಮಸ್ತಕದಲ್ಲಿರಬೇಕು ಅಂತ. ಹಾಗೆ ನಾನು ಪುಸ್ತಕದಲ್ಲಿ ಬರೆದಿಡೋ ಪುಸ್ತಕದ ಬದನೆಕಾಯಿ ಪುಸ್ತಕದಲ್ಲೇ ಬಾಕಿಯಾಗಿತ್ತು. ನಾನು ಆ ಡೈರಿ ನೋಡಲಿಕ್ಕೆ ಮರ್ತೇ ಹೋಗಿದ್ದೆ. ಹಾಗೆ ನನಗೆ ಸೀಮಂತ ಕಾರ್ಯಕ್ರಮಕ್ಕೆ ಹೋಗಲಿಲ್ಲ. ಆದರೆ ನನ್ನ ಪುಣ್ಯ ಏನಪ್ಪ ಅಂತ ಹೇಳಿದರೆ, ನನ್ನ ಫ್ರೆಂಡ್ ಒಬ್ಬರು, ಹೊಸದಾಗಿ ಪರಿಚಯ ಆಗಿರುವಂಥ ಯೂಟ್ಯೂಬ್ ಫ್ರೆಂಡ್ ಕವಿತಾ ಅವರು, ಅವರ ಚಾನಲಲ್ಲಿ ಈ ವಿಡಿಯೋವನ್ನು ಶೇರ್ ಮಾಡ್ಕೊಂಡಿದ್ರು. ಹಾಗೆ ಆ ವಿಡಿಯೋವನ್ನು ನನಗೆ ನೋಡಲಿಕ್ಕೆ ಸಿಕ್ಕಿದ್ದು ನೋಡಿ, ಅದೇ ದೊಡ್ಡ ಭಾಗ್ಯ ನಂದು. ಹಾಗೆ ನಾನು ಅವರ ಹತ್ರ ಪರ್ಮಿಷನ್ ತಗೊಂಡು ಈ ಒಂದು ವಿಡಿಯೋವನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ನನಗೆ ಹೋಗಲಿಲ್ಲ ಅಂದರೂ ಒಂದು ವಿಡಿಯೋ ನೋಡುವ ಭಾಗ್ಯ ಸಿಕ್ಕಿತು ನೋಡಿ, ಅದು ಖುಷಿಯಾಯಿತು. ಹಾಗೆ ನನಗೆ ಗೊತ್ತಾದ್ದು ಯಾವಾಗ ಅಂತ ಹೇಳಿದರೆ, ಆದಿತ್ಯವಾರ ಸಂಜೆ ಒಂದು 6, 6:30ಗೆ ನಾನು ಮೊಬೈಲ್ ನೋಡ್ತಾ ಇದ್ದೆ. ಹಾಗೆ ನನ್ನ ಒಂದು 2 ಯೂಟ್ಯೂಬ್ ಫ್ರೆಂಡ್ಸ್ ಅವರು ಬಂದಿದ್ದರು ಈ ಸೀಮಂತ ಕಾರ್ಯಕ್ರಮಕ್ಕೆ. ಹಾಗೆ ಫೋಟೋಸ್ ಎಲ್ಲ ಶೇರ್ ಮಾಡಿದರು. ಅದನ್ನು ನೋಡಿ ನನಗಂತೂ ಫುಲ್ಲು ಶಾಕ್ ಆಯ್ತು ಆಯಿತಾ. ಆವಾಗಲೇ ತಕ್ಷಣ ನಾನು ಪ್ರಜ್ಞನಿಗೆ ಕಾಲ್ ಮಾಡಿದೆ, ಸಾರಿ ಪ್ರಜ್ಞಾ, ನಂಗೆ ಬರಲಿಕ್ಕೆ ಆಗಲಿಲ್ಲ ಅಂತ. ತಕ್ಷಣ ಪ್ರಜ್ಞೆ ಹೇಳಿದರು, ಹೋಗಿ ನೀವು ಯಾಕೆ ಬರಲಿಲ್ಲ ಹಾಗೆ ಹೀಗೆ ಅಂತ. ಮತ್ತು ನಾನು ಏನು ಮಾಡೋದು, ನಾನು ಮರ್ತೋಯ್ತು ಅಂತ ಹೇಳಲಿಕ್ಕೆ ಆಗೋದಿಲ್ವಲ್ಲ, ಅದಕ್ಕೆ ನಾನು ಸ್ವಲ್ಪ ಕೆಲಸದವರು ಇದ್ರಮ್ಮ, ಹಾಗೆ ಸ್ವಲ್ಪ ಬ್ಯುಸಿ ಇದ್ದೆ, ನಿಮಗೆ ಮಗುವಾಗಲಿ, ಮಗುವಾದ ತಕ್ಷಣ ನನಗೆ ಫೋನ್ ಮಾಡಿ, ತಾಯಿ ಮಗುವನ್ನು ಇಬ್ಬರನ್ನು ಬಂದು ನೋಡಿದರೆ ಖುಷಿ ಅಲ್ವಾ ಅಂತ ಹೇಳಿ ತಮಾಷೆ ಮಾಡಿ ಮತ್ತು ಹಾಗೆ ಸ್ವಲ್ಪ ಕನ್ವಿನ್ಸ್ ಮಾಡಿ ಫೋನ್ನ ಕಟ್ ಮಾಡಿದೆ. ಆದರೂ ನನಗೆ ಇವತ್ತಿಗೂ ಈಗ ಒಂದು 2-3 ದಿವಸ ಆಯಿತು, ಆದರೂ ಅದೇ ಬೇಜಾರು ನನ್ನ ಮನಸ್ಸಲ್ಲಿ ಕಾಡ್ತಾ ಇದೆ. ಎಂತ ನನಗೊಂದು ಈ ಮರುವಿನ ಸಮಸ್ಯೆಯಿಂದ ಆಗಿ ಉಂಟಲ್ವಾ, ಎಂತ ಮರೆಯೋದು ಗೊತ್ತುಂಟು ಈಗ ನನಗೆ. ಅಂದರೆ ಗೊತ್ತೇ, ನಮ್ಮದು ಸ್ವಲ್ಪ ಕೃಷಿ ಸಹ ಉಂಟು, ಅದರ ಕೆಲಸ, ಈ ಎರಡು ಮಕ್ಕಳ ಕೆಲಸ ಮತ್ತು ಮನೆ ಕೆಲಸ, ಅದರೊಟ್ಟಿಗೆ ಇವಾಗ ನಾನು ಸದ್ಯಕ್ಕೆ ಒಂದು ಬೇರೆ ಒಂದು ಕೋರ್ಸ್ ಮಾಡ್ತಾ ಇದ್ದೇನೆ. ಸೊ ಒಂದು ಕ್ಲಾಸಿಗೆ ಹೋಗ್ತಾ ಇದ್ದೇನೆ ನಾನಿವಾಗ. ಅದು ಒಂದು ಫುಲ್ ಡೇ ಇರ್ತದೆ, ಆದರೆ ಆಗ್ತದೆ ಅಂತ ಹೇಳಿ ನಾನು ಅರ್ಧ ದಿನ ಮಾತ್ರ ತಗೋತೇನೆ. ಅಂದರೆ ಬೆಳಿಗ್ಗೆಯಿಂದ ಮಧ್ಯಾಹ್ನ ತನಕ ಕ್ಲಾಸಿಗೆ ಹೋಗ್ತೇನೆ ನಾನು. ಸೊ ಇದೇನಾಗಿದೆ, ಈಗ ಎಲ್ಲ ಆಗಿ ನನ್ನ ತಲೆಯಲ್ಲಿ ಈಗ ಮರುವು ಜಾಸ್ತಿ ಆಗಿದೆ. ಅಂದರೆ ಇವುಗಳ ನಡುವೆ, ಈ ಒತ್ತಡದ ನಡುವೆ ಬಾಕಿದ್ದೆಲ್ಲ ಮರ್ತು ಹೋಗ್ತದೆ. ಸೊ ಹಾಗೆ ಇನ್ನೊಂದು ಖುಷಿಯ ವಿಷಯ ಎಂತ ಗೊತ್ತುಂಟಾ, ನಾನಿವಾಗ ಹೇಳಿದೆ ಅಲ್ವಾ, ನಾನೊಂದು ಬೇರೆ ಒಂದು ನಾನೊಂದು ಕೋರ್ಸ್ ಮಾಡ್ತಾ ಇದ್ದೇನೆ, ಅಂದರೆ ಕ್ಲಾಸಿಗೆ ಹೋಗ್ಲಿಕ್ಕೆ ಇರ್ತದೆ ಅಂತ. ಅಲ್ಲಿ ನನಗೆ ಹೊಸ ಒಂದು ಯೂಟ್ಯೂಬರ್ದು ಪರಿಚಯ ಆಗಿದೆ. ಸೊ ಅವರು ಫಸ್ಟ್ ನಾನಂದರೆ ಅಲ್ಲಿ ತುಂಬ ಸೈಲೆಂಟ್ ಆಗಿ ಇರ್ತಾ ಇದ್ದೆ ಕ್ಲಾಸಲ್ಲಿ. ಆದರೆ ಅವರು ಹೀಗೆ ಮಾತಾಡಿ ಮತ್ತೆ ಎಲ್ಲ ಹೀಗೆ ನಂಬರೆಲ್ಲ ಶೇರ್ ಮಾಡ್ಕೊಂಡ್ವಿ. ಅವಾಗ ಗೊತ್ತಾಯಿತು ಅವರು ಯೂಟ್ಯೂಬರ್ ಅಂತ. ನನಗೆಂತೂ ತುಂಬ ಖುಷಿ ಆಯಿತು, ನನಗೆ ಒಂದು ಆನೆ ಬಲ ಬಂದಾಗಾಯಿತು ಅವರು ಸಿಕ್ಕಿದ್ದು. ಸೊ ಯಾಕಂತ ಹೇಳಿದರೆ ನಮ್ಮ ಫೀಲ್ಡಲ್ಲೇ ಇರುವವರು ನಮಗೆ ಫ್ರೆಂಡ್ಸ್ ಆಗಿ ಸಿಕ್ಕಾಗ ತುಂಬ ಖುಷಿಯಾಗಿ ನಮಗೆ ವಿಡಿಯೋ ಮಾಡೋದಕ್ಕಾಗುತ್ತೆ. ಮುಂದೆ ನೋಡುವ, ಅವರ ನಮ್ಮ ಮನೆ ಕರೆಸ್ತೇನೆ ನಾನು, ಅವರ ಮನೆ ನಾನು ಹೋಗ್ತೇನೆ, ಅವಾಗೆಲ್ಲ ವೀಡಿಯೋವನ್ನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ ನಾನು. ಸೊ ನನಗೆ ತುಂಬ ಅಂದರೆ ತುಂಬ ತುಂಬ ಖುಷಿ ಆಯಿತು. ಹಾಗೆ ಅವರಿಂದಾಗಿ ಇನ್ನೊಂದು 2 ಯೂಟ್ಯೂಬರ್ಸ್ ನನಗೆ ಪರಿಚಯ ಆದರು. ಸೊ ಆ ಒಂದು 2 ಯೂಟ್ಯೂಬರ್ಸ್ ಅಂದರೆ ಒಟ್ಟಿಗೆ 3 ಜನ ಫ್ರೆಂಡ್ಸ್ ಸಿಕ್ಕಿದ್ರು ನನಗೆ. ತುಂಬ ಖುಷಿ ಆಗ್ತಾ ಉಂಟು ನನಗೆ. ಇದು ಅಂತ ಹೇಳಿದರೆ ಒಂದು ನೋಡಿ, ನಾವು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ. ಸೊ ಪ್ರಜ್ಞಾ ಅವ್ರದ್ದು ಸೀಮಂತ ಕಾರ್ಯಕ್ರಮ ಹೋಗ್ಲಿಕ್ಕೆ ಆಗಲಿಲ್ಲ ಅಂತ ಬೇಜಾರು ಮಾಡ್ಕೋತಾ ಇದ್ದೆ. ಸಡನ್ ಆಗಿ ಅದಾದ ತಕ್ಷಣ ನೋಡಿ, ಇದು ನಾನು ಬಯಸಿದ್ದು ನನಗೆ ಸಿಗ್ಲಿಲ್ಲ, ನಾನು ಬಯಸದ್ದು ನನಗೆ ಸಿಕ್ಕಿತ್ತು ಅಂತ ಹೇಳಿ ಇದಾಗಿತ್ತು ಇವತ್ತಿನ ನನ್ನ ಖುಷಿ ಮತ್ತು ಬೇಜಾರಿನ 2 ವಿಷಯಗಳು. ಹಾಗೆ ಮತ್ತೆ ನಮ್ಮ ಬ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ಇವತ್ತಿಗೆ ಇಷ್ಟು ಸಾಕು ಅಂತ ಅನ್ಕೊಳ್ತೇನೆ, ಯಾಕಂದ್ರೆ ತುಂಬ ಲಾಂಗ್ ಆಗ್ತದೆ ಇಲ್ಲದ್ರೆ ವಿಡಿಯೋ. ಓಕೆ, ನಾವು ನಾಳೆ ಸಿಗುವ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye bye.